ಎಲ್ರಿಗೂ ನಮಸ್ಕಾರ, ಹೇಮಚಂದು ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ತಮ್ಲೈನ್ ನೋಡಿದ್ರೆ ಗೊತ್ತಾಗಿರುತ್ತೆ ಆಲ್ರೆಡಿ, age gap ಅನ್ನೋದು ನೆಸಸರಿನಾ ಫಸ್ಟ್ ಚೈಲ್ಡ್ಗೂ ಮತ್ತು ಸೆಕೆಂಡ್ ಬೇಬಿಗೂ ಅಂತ ಹೇಳ್ಬಿಟ್ಟು. ಎಸ್, ಆಫ್ ಕೋರ್ಸ್. ಯಾಕೆ ಅಂತಂದರೆ ಫಸ್ಟ್ ಚೈಲ್ಡ್ಗೆ ಒಂದು 3 to 4 years or 5 to 6 years age gap ಇತ್ತು ಅಂದರೆ ಫಸ್ಟ್ ಚೈಲ್ಡ್ಗೂ ಸೆಕೆಂಡ್ ಚೈಲ್ಡ್ಗೂ, first child already matured behaviour ಬಂದಿರುತ್ತೆ, ಹೇಳಿದ ಮಾತು ಕೇಳ್ತಾ ಇರುತ್ತೆ. ಈವನ್ ಒಂದು age gap ಇತ್ತು ಅಂತಂದರೆ ಮಕ್ಕಳನ್ನ ಅವರೇ ಟೇಕ್ ಕೇರ್ ಮಾಡ್ತಾರೆ ಕೂಡ ಚಿಕ್ಕ ಮಗುಗೆ. ಸೊ ನಮ್ಗೆ ಅವಾಗ ಅವ್ರದ್ದು ದೊಡ್ಡ ಮಗುದು ಯಾವುದೇ ರೀತಿಯಾದಂಥ ತೊಂದರೆ ಇರಲ್ಲ. age gap ಇಲ್ಲ ಅಂತಂತಂದರೆ ತಾಯಿಗೆ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಯಾವ ಲೆವೆಲ್ಗೆ ಅಂದರೆ ಅವ್ರು ಬೇಕಾದ್ರೆ ಡಿಪ್ರೆಷನ್ಗೆ ಕೂಡ ಹೋಗ್ಬೋದು. ಇಬ್ಬರು ಮಕ್ಕಳನ್ನ ಒಟ್ಟೊಟ್ಟಿಗೆ ಹ್ಯಾಂಡಲ್ ಮಾಡೋದು, ಯಾಕಂತಂದರೆ ಆಗ ತಾನೇ ಮಗು ಹುಟ್ಟಿರುತ್ತೆ, ಅವ್ರಿಗೆ ತುಂಬ ರೆಸ್ಟ್ ಬೇಕಾಗಿರುತ್ತೆ. ಆ ಮಗು ಕೂಡ ತುಂಬಾ ಕಾಟ ಮಾಡ್ತಾ ಇರುತ್ತೆ, ಅದನ್ನು ಹ್ಯಾಂಡಲ್ ಮಾಡಬೇಕು. ಹಾಗೆ ಇನ್ನೊಂದು ಮಗು ಕೂಡ ಹ್ಯಾಂಡಲ್ ಮಾಡಬೇಕು, ಯಾಕಂದರೆ ಮಾತು ಕೇಳ್ತಾ ಇರಲ್ಲ age gap ಇಲ್ಲ ಅಂತ ಅಂದರೆ. ಅದಕ್ಕೋಸ್ಕರ age gap ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಬೇರೆಯವ್ರು ಹೇಳ್ತಾರೆ, ಅಯ್ಯೋ ಹಿಂದೆನೇ ಮಗು ಮಾಡ್ಕೊಳ್ಳಿ, ಇಬ್ಬರೂ ಒಟ್ಟಿಗೆ ಸಾಕ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಆ ಟೈಮಲ್ಲಿ ತಾಯಿ ಗೋತ್ರು ಇರುತ್ತಲ್ಲ, ಅವರು ಪಡೋವಂಥ ಕಷ್ಟ ಅದು ತುಂಬಾ ಕಷ್ಟವಾಗಿರುತ್ತೆ. ಅದು ಅವಳಿಗೆ ಮಾತ್ರನೇ ತಿಳಿಯೋಂಥದ್ದು, ನೋಡಿದವ್ರಿಗೆ ಯಾರಿಗೂ ಗೊತ್ತಾಗೋದು ಅಂಥದ್ದಲ್ಲ. ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಹಿಂದಿಂದನೇ ಮಕ್ಕಳಾಗ್ಬಿಟ್ಟು age gap ಇಲ್ದಲೆ ಆ ಕಷ್ಟನ ಅನುಭವಿಸಿರೋ ಅಂಥವ್ರು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ age gap ಇದ್ದರೆ ಅವರು ಯಾವ ರೀತಿ ಸಿಬ್ಲಿಂಗ್ಸ್ ಬಾಂಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಸಮ್ ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ, ಯಾವ ರೀತಿ ಟೇಕ್ ಕೇರ್ ಮಾಡ್ತಿದ್ದಾಳೆ ನನ್ನ ಮಗಳು ಚಿಕ್ಕ ಪಾಪುಗೆ ಅಂತ ಹೇಳಿಬಿಟ್ಟು. ಸೊ ನೋಡಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಕೊನೆವರೆಗೂ ವಿಡಿಯೋನ ನೋಡಿ, ಇಷ್ಟ ಆಯಿತಾ ಅಂತ ಹೇಳ್ಬಿಟ್ಟು ತಿಳಿಸಿ. ಸೊ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗೋಸ್ಕರ ಹೇಮಚಂದು ವ್ಲಾಗ್ಸ್ನ ಫಾಲೋ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆಗುತ್ತೆ ನಿಮಗೆ. Thank you. <laughs> She is getting sleep. <laughs> Chinnu.
ಡಬ್ಬಲೋಯ್. డబ్బలు పడతా రాజా, తగిన అంతకచ్చ రాజా.
దెబ్బలు కావాలా నాన్న? దెబ్బలు, దెబ్బలు, దెబ్బలు కావాలా?
అంతకచ్చ ಬೇಡ.
ఏ! ఏ!
బెట్ట.
ಉಚ್ಚ, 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 ಉಚ್ಚ. ಬಿಡೆ ಭುವಿ.
ನಿಂದು కథ ಎಲ್ಲ బెట్ట. దెబ్బలు పడతా రాజా, దెబ్బలు పడతారు.
దెబ్బ, దెబ్బలు, దెబ్బలు, దెబ్బలు కావాలా నాన్న? దెబ్బలు, దెబ్బలు. ఓ, ఓ.
ಏನೇ ನಿಂದು?
ಡಬ್ಬಲ್ ಪಡ್ತಾರೆ ರಾಜ, ಡಬ್ಬಲ್ ಪಡ್ತಾರೋ. ದುಬ್ಬ ದುಬ್ಬ ದುಬ್ಬ. ತಗೊಳ್ಳಿ, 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 ತಗೊಳ್ಳಿ. ಗಿಲ್ಕಿರಿ, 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 ಗಿಲ್ಕಿರಿ.
ಒಂದು ಹೆಂಗೆ ಶಕ್ತಿ ಎಲ್ಲ ಯೂಸ್ ಮಾಡಿ ಆರಿಸ್ತಾವ. ಕಿಚನ್ ಲೈಟ್ ಆಫ್ ಮಾಡ್ಬೋಣ.
ಕತ್ತೆ ಎಲ್ಲ ಬತ್ತೆ, ಕತ್ತೆ ಎಲ್ಲ ಬತ್ತೆ.